ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿಗೆ ದೃಷ್ಟಿ ಮೇಲೆ ಲವ್ ಆಗಿದೆ. ಹಾಗಾದ್ರೆ ಇಲ್ಲಿ ಅಕ್ಕ ಶರು ವಿರುದ್ಧನೇ ಸಿಡಿದೇಳ್ತಾರ ದತ್ತಾಬಾಯಿ. ತಾಳಿ ತೆಗಿಬೇಕು ಅಂತ ಹೇಳಿದಾಗ ದೃಷ್ಟಿ ಚಂಡಿ ಚಾಮುಂಡಿ ಆಗ್ತದಾಳೆ. ದತ್ತನ ಮುಂದೆನೆ ದುರ್ಗಿ ಅವತಾರನ ತಾಳಿದೆ ಶರುಗೆ ಪಾಠ ಕಲಿಸ್ತಿದ್ದಾಳೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ಯಾವಾಗ ದೃಷ್ಟಿ ಮನೆಗೆ ಹೋದ್ರು ನಿಜವಾಗ್ಲೂ ದೃಷ್ಟಿ ಮನೆಯವ್ರು ಎಲ್ಲರೂ ಕೂಡ ದತ್ತಾಬಾಯಿ ಮನಸ್ಸು ಕೇಳ್ತಾರೆ. ದತ್ತಾಬಾಯಿ ಯಾವುದೇ ಕಾರಣಕ್ಕೂ ಕುಡ್ಕೊಂಡು ಹೋಗ್ಬಾರ್ದು ಅಂತ ಅನ್ಕೊಂಡಿದ್ರು. ಅದೇ ರೀತಿಯಾಗಿ ದತ್ತಾಬಾಯಿ ಕುಡಿಲೂ ಇಲ್ಲ. ಆದ್ರೆ ಶರು ಆಡಿದ ಆಟಕ್ಕೆ ಇಲ್ಲಿ ದತ್ತಾಬಾಯಿ ಮಕ್ಕರಾಗ್ಬೇಕಾಯ್ತು. ಮಾಸ್ಟರ್ ಸ್ಟ್ರೋಕ್ ಕೊಟ್ಲು ಶರು. ಆದ್ರೆ ನಿಜವಾಗ್ಲೂ ಮಾಸ್ಟರ್ ಸ್ಟ್ರೋಕ್ ಆಗಿದ್ ಯಾರಿಗೆ? ಶರುಗೆ ಅಂತಾನೆ ಹೇಳ್ಬೋದು. ಶರು ಅನ್ಕೊಂಡ್ಲು ಮತ್ ಬರೋ ಔಷಧಿನ ನಾನೇನಾದ್ರೂ ದತ್ತನಿಗೆ ಕೊಡ್ಸಿದ್ರೆ ಖಂಡಿತ ಅವನಲ್ಲಿ ಹೋಗಿ ಎಡ್ವರ್ಟ್ ಮಾಡ್ತಾನೆ, ಅವ್ರಿಗೆ ಅವಮಾನ ಆಗತ್ತೆ, ಅವರ ಒಂದು ಎಲ್ಲಾ ಪ್ರೋಗ್ರಾಮ್ಸ್ ಕೂಡ ಹಾಳಾಗತ್ತೆ ಅಂತ. ಬಟ್ ಎಲ್ಲ ಕೂಡ ಉಲ್ಟಾ ಆಯ್ತು. ದತ್ತಾಬಾಯಿಗೆ ಯಾವಾಗ ಮತ್ತೇರಿದೆ ಅಂತ ಗೊತ್ತಾಯ್ತು, ಅವರ ಕಂಟ್ರೋಲಲ್ಲಿ ಅವರು ಇರೋಕ್ ಶುರು ಮಾಡ್ಕೊಂಡ್ರು. ಜೊತೆಗೆ ಅವರ ಪ್ರೀತಿ, ದೃಷ್ಟಿ ಮನೆಯವರ ಒಂದು ಆಧಾರ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ದತ್ತಾಬಾಯಿ ಬಂದಿರೋ ದಿನ ಯುಗಾದಿ ಹಬ್ಬವನ್ನ ಆಚರಿಸಿದ್ದು ದತ್ತಾಬಾಯಿ ಮನಸ್ಸನ್ನ ಗೆಲ್ಲುತ್ತಾ. ಅವರ ಅಮ್ಮ ಯಾವಾಗ್ಲೂ ಹೇಳ್ತಾ ಇದ್ರು, ಅಬ್ಬಕ್ಕ ಅವರು ಯಾವಾಗ್ಲೂ ನಮ್ಮನ್ನ ಯಾರು ತುಂಬಾ ಪ್ರೀತಿ ಮಾಡ್ತಾರೋ, ಆದರಿಸಿ ನೋಡ್ಕೋತಾರೋ, ಕಾಳಜಿ ಮಾಡ್ತಾರೋ ಎಂದೂ ಅವ್ರಿಗೆ ನೋವು ಮಾಡಬಾರ್ದು, ಅವಮಾನ ಮಾಡಬಾರ್ದು ಅಂತ. ಅದೇ ರೀತಿಯಾಗಿ ದತ್ತಾಬಾಯಿ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅವಮಾನ ಮಾಡಲಿಲ್ಲ. ಅವ್ರಿಗೆ ಅವಮಾನ ಆಗಬಾರ್ದು, ನನಗೆ ಮತ್ತೇರಿದೆ ಅದು ಅವ್ರಿಗೆ ಗೊತ್ತಾಗಬಾರ್ದು, ಕುಡ್ಕ ಅಂತ ಅನ್ಕೊಂಡ್ಬಿಡ್ತಾರೆ, ಕುಡ್ದು ಬಂದಿದ್ದೀನಿ ಅನ್ಕೋತಾರೆ, ಇಲ್ಲ ಅವ್ರಿಗೆ ನೋವಾಗತ್ತೆ, ಇಲ್ಲ ನಾನು ಆಕ್ಟಿವ್ ಆಗಿರ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾರೆ. ಜೊತೆಗೆ ಅಲ್ಲಿ ಸೀಮಾ ಫೋಟೋನ ಕೂಡ ನೋಡ್ತಾರೆ. ಬಟ್ ಅವ್ರ ಕಣ್ಣು ಮಂಜಾಗಿರೋದ್ರಿಂದ ಅದು ಸೀಮಾ ಅಂತ ಗೊತ್ತಾಗೋದಿಲ್ಲ. ಬಟ್ ದೃಷ್ಟಿ ಬಂದು ಅದು ನನ್ನ ಅಕ್ಕ ರೂಪ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ದೃಷ್ಟಿ ತನ್ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅಂತಕ್ಕಂಥ ವಿಷಯ ಕೂಡ ದತ್ತನ ಗೊತ್ತಾಗತ್ತೆ. Because ದೃಷ್ಟಿ ಅವರು ಕೊಟ್ಟಿರೋ ಎಲ್ಲಾ ಗಿಫ್ಟ್ಸನ್ನ ಕೂಡ ತುಂಬಾ ಜೋಪಾನ ಮಾಡಿ ಇಟ್ಟಿರ್ತಾಳೆ, ಅದ್ರ ಬಗ್ಗೆ ಬರ್ತಿರ್ತಾಳೆ ಕೂಡ. ಇದರಿಂದ ದತ್ತಾಬಾಯಿಗೆ ಅನ್ಸುತ್ತೆ ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ. ಹಾಗಾಗಿ ದೃಷ್ಟಿ ಮುಂದೆ ತನ್ನ ಮನಸ್ಸಿಂದಾನೇ ಮಾತನಾಡ್ತಾರೆ. ನೋಡು ದೃಷ್ಟಿ, ನೀನೊಂದು ಮಾಡಿದ್ದು ಒಂದು ತಪ್ಪಿಗೆ ನೀನು ಮಾಡಿರೋ ಎಲ್ಲಾ ಒಳ್ಳೆತನ ಬಿಟ್ಟು ಅದನ್ನ ಇಟ್ಕೊಂಡು ನಾನು ನಿನ್ಗೆ ತುಂಬಾನೇ ಹಿಂಸೆ ಕೊಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡು ನನ್ನ, ನಿನ್ ಪ್ರೀತಿ ಏನು ಅನ್ನೋದು ನನಗೆ ಅರ್ಥ ಆಗಿದೆ ಅಂತ ಹೇಳಿ ದೃಷ್ಟಿನ ಒಪ್ಕೊಂಡ್ಬಿಡ್ತಾರೆ. ದೃಷ್ಟಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ದತ್ತಾಬಾಯಿ ಹಗ್ ಮಾಡಿ ಒಪ್ಕೊಂಡಿದ್ದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಅದು ಜಸ್ಟ್ ಸ್ವಲ್ಪ ಸಮಯ ಮಾತ್ರ ಇರುತ್ತೆ. Because ಇಲ್ಲಿ ದತ್ತಾಬಾಯಿ ಎಲ್ಲರ ಜೊತೆ ಊಟ ಮಾಡಿ ಅತ್ತೆ ಮಾವಂಗೆ ತಾನೇ ಕೈಯಾರೆ ಊಟ ಬಡಿಸ್ತೀನಿ ಅಂತ ಹೋದಾಗ ಅವರು ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಆಗ ಸೈಲೆಂಟ್ ಹೇಳ್ತಾರೆ ದತ್ತಾಬಾಯಿ ಕುಡಿದು ಬಂದಿದ್ರು ಅಂತ. ಹಾಗಾಗಿ ದೃಷ್ಟಿಗೆ ಆಘಾತವಾಗುತ್ತೆ. ಇಲ್ಲಿ ಅಮ್ಮನ ಮನೆಗೆ ಅವಮಾನ ಮಾಡಬೇಕು ಅಂತಾನೆ ಈ ರೀತಿ ಬಂದ್ಬಿಟ್ರಲ್ಲ, ಅಮ್ಮನ ಮನಸ್ಸಿಗೆ ನೋವಾಯ್ತಲ್ಲ, ಅಮ್ಮ ಯಾವಾಗ್ಲೂ ಅನ್ಕೋತಿದ್ಲು ನನ್ನ ಮಗಳಿಗೆ ಕುಡ್ಕ ಗಂಡ ಸಿಗ್ಬಾರ್ದು ಅಂತ. ಆದ್ರೆ ಇವತ್ತು ಅಮ್ಮನ ಮುಂದೆ ಅದು ಗೋಚರಿಸಿದ ತಕ್ಷಣ ಅಮ್ಮಂಗೆ ಆಘಾತ ಆಗಿರುತ್ತೆ. ಜೊತೆಗೆ ಅವರು ಆಡಿದ ಎಲ್ಲಾ ಮಾತುಗಳು ಸುಳ್ಳ, ನನ್ನನ್ನ ಒಪ್ಕೊಂಡಿದ್ದು ಸುಳ್ಳ ಅಂತ ದೃಷ್ಟಿಗೆ ಅನ್ಸುತ್ತೆ. ಆಗ ಅಮ್ಮ ಬಂದು ನನಗೆ ಮೊದಲೇ ಗೊತ್ತಿತ್ತು ಮಗಳೇ ಅವ್ರು ಕುಡ್ಕೊಂಡು ಬಂದಿದ್ರು ಅಂತ, ಆದ್ರೆ ಅವರು ಅದೆಲ್ಲವನ್ನ ಕೂಡ ಮನಸ್ಸಲ್ಲೇ ಇಟ್ಕೊಂಡು ನಮಗೆ ಗೊತ್ತಾಗಬಾರ್ದು ಅಂತ ಟ್ರೈ ಮಾಡಿದ್ರಲ್ವ, ಜೊತೆಗೆ ನಮಗೆ ಒಂದು ಕ್ಷಣ ಕೂಡ ಅವಮಾನ ಮಾಡಲಿಲ್ಲ, ಮನೆ ಮಗನಾಗಿ ನಡ್ಕೊಂಡ್ರು. ಖಂಡಿತ ಮನಸ್ಸಿಂದ ಬರುತ್ತಂತೆ ಕುಡ್ದಾಗ ಆಡೋ ಮಾತುಗಳು. ಜೊತೆಗೆ ನಾನು ನಿಮ್ಮ ಅಪ್ಪನ ಥರ ಅವರು ಆಡ್ಕೊಳ್ಳೋದು, ವ್ಯಂಗ್ಯ ಮಾಡೋದು ಏನೂ ಮಾಡಲಿಲ್ಲ. ನಿಜವಾಗ್ಲೂ ದತ್ತಾಬಾಯಿ ದೇವರು ಅಂತ ಹೇಳ್ತಾರೆ. ತದನಂತರ ದತ್ತಾಬಾಯಿನನ್ನ ಸೈಲೆಂಟ್ ಮತ್ತು ದೃಷ್ಟಿ ಮನೆ ಕರ್ಕೊಂಡು ಹೋಗ್ತಾರೆ. ಮನೆ ಕರ್ಕೊಂಡು ಹೋಗ್ತಿದ್ದಾಗೆ ದತ್ತಾಬಾಯಿಗೆ ನಿಜವಾಗ್ಲೂ ಕೂಡ ಫೀಲ್ ಆಗ್ತದೆ, ನನ್ನಿಂದ ಎಡವಟ್ಟಾಯ್ತು ದೃಷ್ಟಿ, ನಿಜವಾಗ್ಲೂ ಮನಸ್ಸಿಗೆ ನೋವಾಗಿರುತ್ತೆ ಅಂತ. ಹಾಗಾಗಿ ಇಲ್ಲಿ ದೃಷ್ಟಿ ಹತ್ರ ಕ್ಷಮೆ ಕೇಳೋಣ ಅಂತ ದತ್ತಾಬಾಯಿ ಅನ್ಕೊಂಡು ಕ್ಷಮೆ ಕೇಳೋಕೆ ಮುಂದಾಗ್ತಾ ಇದ್ರೆ ಇಲ್ಲಿ ದೃಷ್ಟಿ ಮಾತ್ರ ಬೇಕು ಅಂತಾನೆ ಮಾಡಿದ್ರಿ ಅಲ್ವಾ ದತ್ತಾಬಾಯಿ, ನನಗೆ ಗೊತ್ತಿದೆ ದೊರೆ, ಯಾಕೆ ರೀತಿ ನಡ್ಕೊಂಡ್ರಿ, ನನಗೆ ಶಿಕ್ಷೆ ಕೊಡಿ ನಾನು ಮಾಡಿರೋ ತಪ್ಪಿಗೆ. ಆದರೆ ನನ್ನ ಅಪ್ಪ ಅಮ್ಮ ಏನು ಮಾಡಿದ್ದಾರೆ, ನೀವು ಬರ್ತೀರಾ ಅಂತ ಖುಷಿಯಿಂದ ಎಲ್ಲ ಸಂಭ್ರಮದಿಂದ ಅಚ್ಚುಕಟ್ಟಾಗಿ ಎಲ್ಲವನ್ನ ಕೂಡ ರೆಡಿ ಮಾಡಿಕೊಂಡು ನಿಮಗೋಸ್ಕರ ಕಾಯ್ತಿದ್ರಲ್ವ, ಅದಕ್ಕೆ ಅಲ್ವಾ ನೀವು ಈ ರೀತಿ ಕುಡ್ಕೊಂಡು ಬಂದು ಅವಮಾನ ಮಾಡಿ ಕೆಳಗಡೆ ಬಿದ್ದಿದ್ದು. ನಿಜವಾಗ್ಲೂ ನೀವು ನನ್ನ ಅಮ್ಮನ ಮನಸ್ಸಿಗೆ ತುಂಬ ಖಾಸಿ ಮಾಡಿಬಿಟ್ರಿ. ಅಮ್ಮ ನನಗೆ ಕುಡ್ಕ ಗಂಡ ಸಿಗಬಾರ್ದು ಅಂತ ಯಾವಾಗಲೂ ಅನ್ಕೋತಾ ಇದ್ಲು, ಆದರೆ ಈಗ ತನ್ನ ಅಳಿಯ ಕುಡ್ಕ ಅಂತ ಗೊತ್ತಾಗೋಯ್ತು, ಅವಳ ಮನಸ್ಸಿಗೆ ಖಾಸಿ ಆಯಿತು. ಇವಾಗ ನಿಮಗೆ ಖುಷಿ ಆಗಿದೆ ಅಲ್ವಾ ಅಂತ ನೊಂದ್ಕೊಂಡು ದೃಷ್ಟಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಹಾಗಂದ್ ಮಾತ್ರಕ್ಕೆ ದೃಷ್ಟಿ ಅದನ್ನ ಕ್ಯಾರಿ ಕೂಡ ಮಾಡೋದಿಲ್ಲ. ಆ ಕಡೆ ಚೆನ್ನಮ್ಮವ್ರಿಗೂ ಕೂಡ ಅದೇ ಯೋಚನೆ ಆಗಿದೆ, ಇಲ್ಲಿ ದೃಷ್ಟಿಗೆ ಒಬ್ಬ ಕುಡ್ಕ ಗಂಡ ಸಿಗಬಾರ್ದು ಅನ್ಕೊಂಡ್ವಿ, ಆದರೆ ಕುಡ್ದು ಕೆಳಗಡೆ ಪ್ರಜ್ಞೆ ತಪ್ಪಿ ಬೀಳುವಷ್ಟು ಇಲ್ಲಿ ಸಾಹುಕಾರು ಕುಡಿತಾರಲ್ಲ, ನನ್ನ ಮಗಳು ಬದುಕು ಹಾಳಾಯ್ತಲ್ಲ ಅಂತ ಯೋಚನೆ ಮಾಡಿ ಗಂಡನ ಹತ್ರ ಹೇಳ್ತಿದ್ರೆ ಮಹಾದೇವರು, ಆ ರೀತಿ ಯಾಕೆ ಅನ್ಕೋತೀಯ ಚೆನ್ನಮ್ಮ, ನಿಜವಾಗ್ಲೂ ಆ ರೀತಿ ಅನ್ಕೋಬೇಡ, ದತ್ತಾಬಾಯಿ ನಮ್ಗೆ ಅವಮಾನ ಮಾಡಿದ್ರ ಖಂಡಿತ ಇಲ್ಲ, ಹೀಗಾದರೂ ಬೇರೆ ರೀತಿ ನಡ್ಕೊಂಡ್ರ ಖಂಡಿತ ಇಲ್ಲ ಅಂದಮೇಲೆ ನಿಜವಾಗ್ಲೂ ಅವರು ದೊಡ್ಡ ಮನಸ್ಸು, ಖಂಡಿತವಾಗ್ಲೂ ಅವರು ಕುಡಿದ್ರೆ ಯಾರ ಮನೆಗೂ ಬಂದು ಬೈಯೋದು, ರೇಗೋದು, ಅವಮಾನ ಮಾಡೋದು ಏನೂ ಮಾಡೋದಿಲ್ಲ. ಏನಾದರೂ ಮಾಡಿದ್ರ ಹೀಗಿದ್ರು ನೋಡು ನಿಜವಾಗ್ಲೂ ದತ್ತಾಬಾಯಿ ನಿಜವಾಗ್ಲೂ ಗ್ರೇಟ್. ಆದರೂ ಕೂಡ ಅವ್ರು ಕುಡ್ಕೊಂಡು ಬಂದರು ಅಂದರೆ ಅದು ದೃಷ್ಟಿ ಮೇಲಿರೋ ಕೋಪಕ್ಕೆ ಖಂಡಿತ ಅದು ಕೂಡ ಒಂದಿನ ಸರಿ ಹೋಗುತ್ತೆ. ನಮ್ಮ ಪುಟ್ಟ ಏನು ಅನ್ನೋದು ದತ್ತಾಬಾಯಿಗೆ ಅರ್ಥ ಆಗತ್ತೆ. ಆಗ ಖಂಡಿತ ಅವರು ದೃಷ್ಟಿನ ಒಪ್ಕೋತಾರೆ ಅಂತ ಹೇಳ್ತಾರೆ. ಆದರೂ ಕೂಡ ದೃಷ್ಟಿ ಅವಳು ಬೆಳ್ಳಗಿದ್ದಾಳೆ, ಅವಳು ಸೌಂದರ್ಯವತಿ ಅನ್ನೋದು ಗೊತ್ತಾದರೆ ಖಂಡಿತ ಎಲ್ಲ ಒಂದು ವಿಷಯಗಳು ಕೂಡ ಹೋಗ್ಬಿಡುತ್ತಲ್ವ, ದತ್ತಾಬಾಯಿ ಮತ್ತೆ ಕೋಪ ಮಾಡ್ಕೋತಾರಲ್ವ, ನಂಬಿಕೆ ದ್ರೋಹ ಮಾಡಿದ್ಲು ಅಂತ ಅಂದಾಗ ಇಲ್ಲಿ ಮಹಾದೇವ್ರಿಗೂ ಅದೇ ಅಂತ ಅನ್ಸುತ್ತೆ. ಹೌದಲ್ವಾ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ, ನಾವೇನೋ ಮಸಿ ಬಳ್ದು ಅವಳ ಮುಖನ ಸೌಂದರ್ಯನ ಮುಚ್ಚಿಟ್ಟಿದ್ವಿ, ಆದರೆ ನಮ್ಗೆ ಏನು ಗೊತ್ತಿತ್ತು ಈ ರೀತಿ ಮದುವೆ ಆಗುತ್ತೆ ಅಂತ. ಎಲ್ಲ ಕೈಮೀರೋದ್ರೊಳಗೆ ಆಗೋಯ್ತು, ಹೇಳೋಕ್ಕೂ ಕೂಡ ಅವಕಾಶ ಸಿಗಲಿಲ್ಲ. ಖಂಡಿತ ದತ್ತ ಸಾವ್ಕಾರು ಏನಾದರೂ ಈ ಒಂದು ವಿಷಯ ಗೊತ್ತಾದರೆ ಖಂಡಿತ ಕೋಪ ಮಾಡ್ಕೊಂಡ್ಬಿಡ್ತಾರೆ, ಏನಪ್ಪ ಮಾಡೋದು ಅಂತ ಹೇಳಿ ಮಹಾದೇವ್ ಕೂಡ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಚೆನ್ನಮ್ಮವ್ರು ಕೂಡ ಸಾವ್ಕಾರಿಗೆ ನಿಜವಾಗ್ಲೂ ಸುಂದರಿಯ ಹುಡುಗಿರ್ ಕಂಡ್ರೆ ಆಗೋದಿಲ್ಲ, ಅವ್ರಿಗೆ ಸೌಂದರ್ಯ ಅಂದರೆ ಕಂಡ್ರೆ ಆಗೋದಿಲ್ಲ, ಅಂಥದ್ರಲ್ಲಿ ನಮ್ಮ ದೃಷ್ಟಿ ಇಷ್ಟು ಚೆನ್ನಾಗಿದ್ದಾಳೆ, ಬೆಳ್ಳಗಿದ್ದಾಳೆ ಅಂತ ಗೊತ್ತಾದರೆ ಏನಾಗ್ಬೋದು ಅಂತ ಹೇಳಿ ಅವರು ಭಯ ಪಡ್ಕೋತಿದ್ದಾರೆ. ಎತ್ತ ಕಡೆ ಎಲ್ಲರೂ ಕೂಡ ಊಟ ಕುತ್ಕೊಂಡಿದ್ದಾರೆ, ಎಲ್ರಿಗೂ ಊಟ ಬಡಿಸ್ತಿದ್ದಾಳೆ ದೃಷ್ಟಿ, ಒಂದೆರಡು ಜಾಸ್ತಿ ಹೋಳಿಗೆ ಹಾಕು ಬಜರಂಗಿ ಮತ್ತು ಸೈಲೆಂಟ್ಗೆ ಅಂತ ದತ್ತ ಹೇಳ್ತಿದ್ದಾರೆ. ದತ್ತಾಗ ಎಲ್ಲ ಕೂಡ ತುಂಬ ಚೆನ್ನಾಗಿ ನೆನಪಿದೆ, ಅವ್ರಿಗೆಲ್ಲ ಮನಸ್ಸಿಂದ ಪ್ರಜ್ಞೆಯಿಂದಾನೇ ಮಾತಾಡಿದ್ದಾರೆ. ದೃಷ್ಟಿ ಬಗ್ಗೆ ಸಾಫ್ಟ್ ಕಾರ್ನರ್ ಕೂಡ ಬಂದಿದೆ. ಈ ಕಡೆ ಊಟ ಬಡಿಸ್ಬೇಕಿದ್ರೆ ಏನಿದು ನಿನ್ನ ಕುತ್ಕೆಲ್ ಚೈನ್ ಅಂತ ಅಕ್ಕ ತಂಗಿರ್ ಕೇಳಿದಾಗ ಅದು ನನ್ನಮ್ಮ ದತ್ತ ದೊರೆಯಿಂದ ನನಗೆ ಹಾಕ್ಸಿದ್ದು ಅಂತ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಅದನ್ನು ತೆಗೆದಿಟ್ಬಿಡು, ಒಂದಿನ ಹಾಕೋಬೇಕಿದ್ರೆ ನಿಮ್ಮಮ್ಮ ಮಾಡ್ತಿದ್ದಾರೆ ಅಂತ ಅಂದಾಗ ಇಲ್ಲ ನಾನು ತೆಗೆದಿಡುವುದಿಲ್ಲ ಅಂತ ಹೇಳ್ತಾಳೆ ದೃಷ್ಟಿ. ನಮ್ಮ ಒಂದು ಸ್ಟೇಟಸ್ಗೆ ಇದು ಯೋಗ್ಯತೆ ಇಲ್ಲ ಅಂತ ಶರು ಹೇಳಿದಾಗ ಇಲ್ಲಿ ಯೋಗ್ಯತೆ ವ್ಯಾಲ್ಯೂ ಎಷ್ಟು ಬೆಲೆ ಬಾಳುತ್ತೆ ಅಲ್ಲ, ನನ್ನ ನಮ್ಮ ಪ್ರೀತಿಯಿಂದ ಎಷ್ಟು ಕಷ್ಟಪಟ್ಟು ಇದನ್ನು ಹಾಕಿದ್ದಾರೆ ಅಂತ ನನಗೆ ಗೊತ್ತಿದೆ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಇದನ್ನು ನಾನು ಬಿಚ್ಚಿಡುವುದಿಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಈ ಕಡೆ ದತ್ತ ಏನೂ ಮಾತಾಡದೆ ಸೈಲೆಂಟ್ ಆಗಿದ್ದಾರೆ. ಅಕ್ಕ ಸ್ವಲ್ಪ ಕೂತ್ಕೋ ಅಂತ ಹೇಳಿ ಅಕ್ಕನೇ ಸಮಾಧಾನ ಮಾಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಅಕ್ಕ ಅಂತೂ ನಾನು ಯಾವತ್ತಾರು ಇವಳ ಬಗ್ಗೆ ಏನಾದರೂ ಹೀಗಿರಬೇಕು ಹಾಗಿರ್ಬೇಕು ನಮ್ಮ ಮನೆಗೆ ತಕ್ಕನಾಗಿ ಅಂತ ಹೇಳಿದ್ನ, ಯಾಕಂದ್ರೆ ಇವಳು ಸೊಸೆ ಅಂತಾನೆ ಒಪ್ಕೊಂಡಿಲ್ಲ. ನೀನು ಅವಳಿಗೆ ಶಿಕ್ಷೆ ಕೊಟ್ಟಿರ್ಬೋದು, ಆದರೆ ನಾನು ಯಾವತ್ತೂ ಅವಳಿಗೆ ಏನೂ ನೋವನ್ನ ಮಾಡಿಲ್ಲ. ಆದರೆ ಅಮ್ಮ ಅವಳನ್ನ ಸೊಸೆ ಅಂತ ಈಗ ಒಪ್ಕೊಂಡು ಎಲ್ಲರ ಮುಂದೆ ಅನೌನ್ಸ್ ಮಾಡಿದ್ದಾರೆ. ಅಂದಮೇಲೆ ಅವಳು ನಮ್ಮನೆಗೆ ಹೇಗೆ ಇದ್ರು, ನೀನು ಎಷ್ಟು ಶಿಕ್ಷೆ ಕೊಟ್ಟರು ಅವಳು ಜಗತ್ತಿನ ಮುಂದೆ ದತ್ತನ ಹೆಂಡತಿ ಆಗಿರ್ತಾಳೆ. ಅವಳು ಉಡೋ ಸೀರೆ, ಅವಳು ಹಾಕೋ ಒಡವೆ ಪ್ರತಿಯೊಂದನ್ನ ಕೂಡ ಎಲ್ಲರೂ ಅಬ್ಸರ್ವ್ ಮಾಡ್ತಿರ್ತಾರೆ. ಹಾಗಾಗಿ ನಾನು ಇದನ್ನ ಹೇಳಿದ್ದು ಅಂತ ಹೇಳ್ತಾರೆ. ಆದರೆ ದೃಷ್ಟಿ ಮಾತ್ರ ಅದಕ್ಕೆ ತಿರುಗೇಟನ್ನ ಕೊಟ್ಟಾಗ ನೋಡ್ತೀಯ ದತ್ತು, ನಾನು ಒಳ್ಳೆ ವಿಷಯ ಹೇಳಿದ್ರೆ ಹೇಗೆ ತಿರುಗಿಸಿ ಮಾತಾಡಿದ್ಲು ಅಂತ, ಇನ್ನು ನಿಮ್ಮಿಷ್ಟ ಅಂತ ಹೇಳಿ ಶರು ಅಲ್ಲಿಂದ ಹೋಗ್ಬಿಡ್ತಾಳೆ. ನಂತರ ನನ್ನ ಅಕ್ಕನ ಮನಸ್ಸಿಗೆ ನೋವು ಮಾಡಿದ್ರೆ ನಾನಂತೂ ಇಷ್ಟಪಡುವುದಿಲ್ಲ ದೃಷ್ಟಿ, ನಾನು ಆಲ್ರೆಡಿ ಹೇಳಿದ್ದೀನಿ ನನ್ನ ಅಕ್ಕ ನನಗೆ ತಾಯಿದ್ದಾಗ ಅಂತ ಹೇಳಿ ಅಕ್ಕ ಹೇಳ್ದಾಗ ಮಾಡು ಅಂತ ಹೇಳಿ ಹೊರಟ್ಬಿಡ್ತಾರೆ. ಬಟ್ ಅವ್ರಿಗೆ ಅನ್ನಿಸ್ತದೆ ನಿಜವಾಗ್ಲೂ ಇಲ್ಲಿ ಆ ದೃಷ್ಟಿನೂ ಸರಿ ಇದೆ, ಅಕ್ಕ ಹೇಳೋದು ಸರಿ ಇದೆ, ಏನು ಮಾಡಲಿ, ಮೊದಲೇ ಯಜಮಾನ್ತಿ ಬೇಜಾರು ಕೂಡ ಮಾಡ್ಕೊಂಡಿದ್ದಾಳೆ, ಏನು ಮಾಡಲಿ ನಾನು ಅಂತ ಹೇ ಅನ್ಕೋತಿದ್ದಾಗೆ ಬಜರಂಗಿ ಮತ್ತು ಸೈಲೆಂಟ್ ಅಲ್ಲಿಗೆ ಬರ್ತಾರೆ. ಸೈಲೆಂಟ್ ಬಂದಿದ್ದೆ, ಇಷ್ಟು ದಿನ ನಾನು ಸೈಲೆಂಟ್ ಆಗಿದ್ದೆ, ಇನ್ನು ಮುಂದೆ ನಾನು ಸೈಲೆಂಟಾಗಿ ಇರೋಕ್ಕೆ ಸಾಧ್ಯ ಇಲ್ಲ, ನಾನು ಈ ವಿಷಯ ಹೇಳಲೇಬೇಕು. ಪಾಪ ಹುಡುಗಿ ಏನು ಮಾಡಿದಾಳೆ ಅಂತ ಇಷ್ಟೆಲ್ಲ ಹಿಂಸೆ ಕೊಟ್ಟರು, ನೀವು ಕುಡ್ಕೊಂಡು ಹೋದ್ರಿ, ಆದರೂ ಅವ್ರ ಮನೆಯವರು ಅವಳು ಏನೂ ಹೇಳಲಿಲ್ಲ, ಅವರೆಲ್ಲ ಎಷ್ಟು ಚೆನ್ನಾಗಿ ನಿಮ್ಮನ್ನು ನೋಡಿಕೊಂಡ್ರು, ಅಷ್ಟಕ್ಕಾದರೂ ಕನಿಕರ ಬೇಕಲ್ವ, ಒಂದು ಹೆಣ್ಮಗಳು ಅಂತ ಕನಿಕರ ಬೇಕಲ್ವ, ಎಲ್ಲರೂ ಯಾಕೆ ಅವಳಿಗೆ ಅಷ್ಟು ನೋವು ಮಾಡ್ತಿದ್ರ, ದಯವಿಟ್ಟು ನಿಲ್ಲಿಸ್ಬಿಡಿ ನೀವು ನೋವು ಮಾಡೋದನ್ನ ಅಂತ ಸೈಲೆಂಟ್.